ಇವಾಗ ಈ ಬೀಗನ ಇಲ್ಲಿ ಹಾಕಿ ಹಿಂದಕ್ಕೆ ಹೋಗ್ಬೇಕು. So good morning guys, welcome to my new vlog. ಇವತ್ತು ಏನಿಲ್ಲ, ಕಾಲೇಜ್ಗೆ ಹೋಗ್ಬೇಕು. ಬೆಳಗ್ಗೆ ಬೆಳಗ್ಗೆನೆ ಟಿಪ್ಪರ್ ಗಾಡಿನೂ ಬಂದಿದೆ. ಮಗ ನಾನೇ ಇನ್ನೂ ಜಾಗ ಬಿಟ್ಟಿಲ್ಲ. ಏನು ನಡೀತೈತೆ ಇಲ್ಲಿ? ಜನ ಎಲ್ಲ ಲೈನಾಗಿ ಹೋಗ್ತಾವ್ರೆ, ಟ್ರಿಪ್ಗೆ ಹೋಗ್ತಾ ಇರಬೇಕು. ಈ ಕಡೆ ಇನ್ನೊಂದು ಸ್ಕೂಲ್ಗೆಲ್ಲ ಕರ್ಕೊಂಡು ಹೋಗ್ತಾವ್ರೆ, ಇದು ಟ್ರಿಪ್ಗೆ ಇರಬೇಕು. ಗೈಸ್, ಕಾಲೇಜಿಗೆ ಬಂದು ಈ ಕಡೆ ಇವನೇನು ಮಾಡ್ತಾವನೆ? ಏ ಶೂಟಿಂಗ್ ಅಲ್ವಾ ಮಚ್ಚ, ಫೋನ್ ಕೈ ಇಟ್ಕೊಂಡಿದ್ದಲ್ಲ ಅದಕ್ಕೆ ಅನ್ಕೊಂಡು. ಯಾಕೋ ಈ ಮೂಟ್ ಕೋರ್ಟ್ ನಡೀತೈತೆ ಇವತ್ತು ನಮ್ಮ ಕಾಲೇಜಲ್ಲಿ, ನ್ಯಾಷನಲ್ ಮೂಟ್ ಕೋರ್ಟು. ಅದಕ್ಕೆ ಇನ್ಚಾರ್ಜ್ ಇವನು, ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಗಾಡಿ ಎಲ್ಲ ಬಿಟ್ಟಿದ್ದಾಯಿತು ನೋಡಿ ಗಾಯ್ಸ್. ಅಟಾನಮಸ್ ಬಂದಮೇಲೆ ಎಷ್ಟು ಗಾಡಿಗಳು ಹೋಗವೆ. ಅಜಯ್ ಅನ್ಸುತ್ತದು. ನಾವು you came ನಾವು ಇವಾಗ ಬಂದ ಬ್ರೋ. ಗೈಸ್, ಕ್ಯಾಂಟೀನಲ್ಲೇ ಕಿಶೋರ್ ಕೂಡ ಇದ್ದಾನೆ. ಏನು ಬ್ರೋ, ಕ್ಲಾಸ್ಗೆ ಹೋಗಿಲ್ಲ? ಕ್ಲಾಸ್ ಇರಬೇಕು ನೋಡು, ಹೆಸರು ಚೆಕ್ ಮಾಡಿಸ್ತಾ ಇರ್ತಾರೆ. ಫಸ್ಟ್ ಟೈಮ್ ಮಚ್ಚ ಇಲ್ಲಿ ಬಂದಿರೋದು ಈ 3 ವರ್ಷದಲ್ಲಿ. ಸೊ ಗೈಸ್, ನಿನ್ನೆ ಯೂನಿಫಾರ್ಮ್ ಇದ್ದಿದ್ದು ಇವರೆಲ್ಲ ನಮ್ಮ ಕಾಲೇಜಲ್ಲಿ ನ್ಯಾಷನಲ್ ಮೂಟ್ ಕೋರ್ಟ್ ಕಾಂಪಿಟೇಷನ್ ನಡೆಸ್ತಾ ಇದ್ದಾರೆ ಅಂತ. ಇವತ್ತು ಎಷ್ಟು ದಿನ ಇರೋದು ಮಾಡಿದ್ರು?
3 days.
ಇವತ್ತು, ನಾಳೆ, ನಾಳಿದ್ದು 3 ದಿನ ಮೂಟ್ ಕೋರ್ಟ್ ಕಾಂಪಿಟೇಷನ್ ಇರೋದಕ್ಕೆ ನಮಗೆಲ್ಲ ಇವತ್ತು ಯೂನಿಫಾರ್ಮ್ ಹಾಕೊಂಡು ಬರೋಕೆ ಹೇಳೋರೆ. ಹಾಗೆ ಈ ಕಾಂಪಿಟೇಷನ್ಗೆ ನಾವು ಭಾಗವಹಿಸಂಗಿಲ್ಲ ಅಂತ ಹೇಳೋರು. ಸೊ ಇದು ಒಂದು ಗೈಸ್, ಇದು ಬಂದು ಡಾರ್ಮೆಟ್ರಿ ಅಂತ. ಬೇರೆ ಕಾಲೇಜವರೆಲ್ಲ ಬಂದು ಈ ಕಡೆ ಸೆಟ್ಲ್ ಆಗ್ತಾರೆ ಈ ಕಾಂಪಿಟೇಷನ್ಗೆ. ಮಚ್ಚ ಫುಲ್ ಡಾರ್ಕ್ ಮಚ್ಚ ಈ ಕಡೆ. ಈ ಕಡೆ ಪರವಾಗಿಲ್ಲ, ಲೈಟ್ ಐತೆ. ಅಲ್ಲ ಮಚ್ಚ, ಫೋನ್ NFC ಐತೆ, ಟಚ್ ಮಾಡಿದ್ರೆ ವರ್ಕ್ ಆಗುತ್ತೆ.
Big fan bro.
ಏ ಯಾವುದಿಲ್ಲ. ಯಾವ college bro?
GK college, KL.
KL.
Hubli.
Nice. ಹುಬ್ಳಿಯಿಂದ ಬಂದ್ರಾ?
ಹಾಂ.
ಅಕಾಮಿಡೇಷನ್ ಎಷ್ಟು ಇಸ್ಕೊಂಡ್ರಿ?
ಡಾರ್ಮೆಟ್ರಿ ಮಾಡಿದ್ದೀವಿ, 112 per day sir, per night.
112 ಅಂದರೆ 1120.
ಹಾಂ. 112 ರೂಪಾಯಿ. ರೂಮ್ಗೆ 3000 ಇದೆ ಪರ್ ಡೇ.
ಹಾಂ, ಆ ಥರ ಹೇಳಿದ್ರಾ?
ಹಾಂ.
ಓಕೆ ಓಕೆ,
1100 ಯಾಕೆ ಅಂತಾರೆ ಬೈ.
ಸರಿ ಬ್ರೋ, ಚೆನ್ನಾಗಿ ಮಾಡಿ, ಆಲ್ the best.
ಹಾಂ, ಸರಿ ಬ್ರೋ, 1 o'clock ready ಆಗಬೇಕು. ಹಾಂ. ಹೇಳಿದ್ರಲ್ಲ. ಹಾಂ, ಬಾಯ್ ಬ್ರೋ.
Bye. ನೋಡಿ ಗೈಸ್, ವಾಲಂಟಿಯರ್ಸ್ ಬ್ಯಾಚ್ ಹಾಕೊಂಡು ಪಾಪ ವೆಯ್ಟ್ ಮಾಡ್ತಾವ್ರೆ ಗೆಸ್ಟ್ಗೋಸ್ಕರ.
ಮಾಡ ಎಷ್ಟು ಫಾಸ್ಟ್ ಮಾಡ್ದೆ ನೋಡಿ.
ಇದು ಯಾವ ಥರ ಮಚ್ಚ ಇದು? ಹ್ಞೂ ಗೈಸ್, ಇದು ಬಂದು ಹ್ಯಾಮ್ಸ್ಟರ್ ಕಾಂಬ್ಯಾಟ ಮಚ್ಚ. ಓಕೆ ಓಕೆ, ಹ್ಯಾಮ್ಸ್ಟರ್ದು ಕ್ರಿಪ್ಟೋದು ನೋಡಿರಬೇಕು. ಇದು ಯಾವುದೋ ಒಂದು ಟಾಸ್ಕ್ ಐತೆ, ಮಾಡ್ತಾವ್ನು ಸುಹಾಸು. ಆಗೋಯ್ತಾ? ಪರವಾಗಿಲ್ಲ ಮಚ್ಚ. ಈ ಕಡೆ ಒಬ್ಬ, ಆ ಕಡೆ ಒಬ್ಬರು. ಮಚ್ಚ ನೀನು ಮಾಡ್ತಾ ತಾನೆ? ಗೈಸ್, ನಮ್ಮ ಕಾಲೇಜಲ್ಲಿ ಈ ಒಂದು ಜಾಗ ಇನ್ನೂ ಖಾಲಿನೇ ಇದೆ, ಫುಲ್ ಸೈಟು. ಯಾವಾಗಿಂದನೂ ಯಾರೋ ಓನರ್ ಬಳಸಿಲ್ಲ ಅನಿಸುತ್ತೆ. ಆ ಕಡೆಯಿಂದ ಮುಂದಕ್ಕೆ ಹೋದ್ರೆ ಫಸ್ಟ್ ಗೇಟು. ಯಾರು ತಗೊಂತಾರೋ ನೋಡಬೇಕು. ಇನ್ನು ಯಾರ ಕಣ್ಣು ಬಿದ್ದಿಲ್ವಾ? ನಮ್ಮ ಕಾಲೇಜವ್ರ ಕಣ್ಣೇ ಬಿದ್ದಿರುತ್ತೆ, ಆ ಓನರ್ ಒಪ್ಕೊಂಡಿರಲ್ಲ ಅಷ್ಟೇ. ಏ ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು ಮಚ್ಚ.
ಸರಿ, ಹೆಂಗೋ ಮಚ್ಚ ಇದು. ಸರಿ ಸರಿ, ಕೇಳೋಣ ಬಾ. ಮನಸ, what doing?
ಯಾಕೋ ಯಾವಾಗ್ಲೂ
ಅಕಾಮಡೇಶನ್ ಮಾನಸ ಅವರು ನೋಡಿ ಇಲ್ಲಿ.
ಹೌದು, ವಾಲಂಟಿಯರ್ಶಿಪ್ ಅಲ್ಲಿ ಐತಲ್ಲ, ವಾಲಂಟಿಯರ್ ಉಶಿರ್ ಉಶ್
ಯೂಸರ
ಅಶರ್
ಅಶರ್ ಏನಂಗಂದ್ರೆ
ಏನು? ಓ, ಅದ್ ಮುಂದೆ ಕುಂತು ಟೀಮ್ ಬದೀಸಾ?
ಟೀಮ್ ಬಟೀಸ್.
ಕಂಗ್ರಾಟ್ಸ್.
ಇದು ಡಾರ್ಮೆಟ್ರಿಗೆ ಅಲ್ಲಿ ತಾನೆ?
ಹಾ.
ಯಾರು ಕಾಲ್ ಮಾಡಿದ್ದು?
ಗೈಸ್, ಹೇಳೋದು ಮರ್ತೋದೆ, ನಾವಾಗಲೇ ಹೋಗಿದ್ದ ಬಿಲ್ಡಿಂಗ್ ಅದೇ.
ರಘುವರ ಮನು ಅಲ್ಲೇ ಅವ್ರೆ.
ಡಾರ್ಮೆಟ್ರಿಗೆ ಮತ್ತು ರೂಮ್ಸ್ಗೆಲ್ಲ ಅದನ್ನೇ ಕೊಡ್ತಾ ಇರೋದು ಕಾಲೇಜವರು. ಸರಿ, ಏನು ಬಚ್ಚೆ ಇಲ್ಲ, 1 ಗಂಟೆಗೆ ತಾನೇ ಇರೋದದು?
ನನ್ ಟೀಮ್ ಬದಿ.
ಓ, ನೀನು ಬಂದಿಲ್ಲ ನಡೆಯುತ್ತೆ.
ಟೀಮ್ ಜೊತೆನೇ ಇರ್ಬೇಕು ಅಲ್ಲಿ ನಡಿ.
ಏ, ಅವ್ಳು ಬಂದಿಲ್ಲ ನಡೀತದೆ.
ಹಾ, ಇಲ್ಲ, ಬರ್ಬೇಕು ಅವಳು ಕಂಪಲ್ಸರಿ.
ಅಲ್ಲಿ ನೋಡು, ಇವ್ನು ಪರ್ಲು ವಾಲಂಟಿಯರ್ ಅಂತ ನಂಗೆ ಇವಾಗೇ ಗೊತ್ತಾಗ್ತೈತೆ. ಪ್ಲೀಸ್ ಬ್ರೋ. ಆಯ್ತಾ ಕ್ಲಾಸಾ? ರಘು ಮೊನ್ನೆ ಮೀಟ್ ಹೋಗಿದ್ನಾ?
ಕೇರ್ಪುರ ಬ್ಯುಸಿಯಾಗಿದ್ರಿ.
ಸರಿ ಬ್ರೋ, ಸಿಗೋಣ, ಬೈ. ಗೈಸ್, ಬೇರೆ ಕಾಲೇಜವರೆಲ್ಲ ಈ ಕಡೆ ಬಂದ್ಬಿಟ್ಟು ಏ ಸೈಡ್ ಬಾಗ್ರು ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂತ ಇದ್ದಾರೆ ಕಾಂಪಿಟೇಷನ್ಗೆ. ಗೈಸ್, ಜಸ್ಟ್ ಇವಾಗ ನನ್ನ ಫ್ರೆಂಡ್ ಕಾಲ್ ಮಾಡಿದ್ದ, ಇವಾಗ ಮತ್ತೆ ಕಾಲೇಜ್ ಹತ್ರ ಪೊಲೀಸರು ಬಂದವರಂತೆ. ಈ ಸತಿ ಯಾವುದೋ ಹೆಲ್ಮೆಟ್ ಹಿಡಿತಾ ಇರೋ, ಹೆಲ್ಮೆಟ್ ಇಲ್ದವ್ರು ಹಿಡಿತಾ ಇರುವಂತೆ. ಆದರೆ ಮೋದಿ ಮೋದಿ ಅಲ್ಲೊಂದು ಮಚ್ಚ, ಅವ್ನು ಹಿಡ್ಕೊಂಬಿಟ್ಟಿರ್ಬೇಕು. Hey, hi Nitish, how are you? Are you here for any fine?
Follow thank you, thank you.
ಬಂದಾಗ ಮೋದಿ ಇವ್ನು ಹಿಡ್ಕೊಂಬಿಟ್ಟಾರೆ. ಸರ್, ನಿನ್ನೆ ಬರೀ ಹೆಲ್ಮೆಟ್ ಹಿಡ್ಕೊಂತ ಇದ್ರು, ಇವತ್ತು ಹೆಲ್ಮೆಟ್ ಜೊತೆ ಎಣ್ಣೆಗೂ ಹಿಡ್ಕೊಂತವ್ರೆ.
Drink and drive, ಎಣ್ಣೆ ಅಲ್ಲ ಅದು.
ಸಾರಿ ಮಚ್ಚ, ಡ್ರಿಂಕ್ ಆ್ಯಂಡ್ ಡ್ರೈವ್ ಹಿಡ್ಕೊಂತ ಇದ್ದಾರೆ. ನಾಳೆ ಏನಕ್ಕೆ ಹಿಡ್ಕೊಂತಾರೆ ನೋಡ್ಬೇಕು. ನಾಳೆ ಇನ್ಶೂರೆನ್ಸ್ಗೂ ಸೇರಿಸಿ ಹಿಡ್ಕೋಬೇಕು. ಇನ್ಶೂರೆನ್ಸು ಆಮೇಲೆ ಇನ್ನೇನಂದ್ರೆ ಎಫ್ ಸಿಗೆಲ್ಲ ಚೆಕ್ ಮಾಡ್ಬಿಟ್ಟು ನಾಳೆ ಸಪ್ರೇಟಾಗಿ ಹಿಡ್ಕೊಂತಾರೆ. ಯಾಕಂದರೆ ನಾವು ನೋಡ್ತಿದ್ದಂಗೆ ಪ್ರೈಸು ಏನಂದ್ರೆ ಫೈನ್ ವ್ಯಾಲ್ಯೂ ಕೂಡ ಜಾಸ್ತಿ ಆಗ್ತಾನೇ ಇದೆ.
ಕಲೆಕ್ಷನ್ಸ್ ಜಾಸ್ತಿ.
ಎಲ್ಲಿ ನೋಡಬೇಕು guys, camera mans along with tax. ಪಾಪ ಎಲ್ಲರನ್ನೂ ಹಿಡಿತಾವ್ರೆ ರಿಜಿಸ್ಟ್ರೇಷನ್ ಬಂದಿರೋರಲ್ಲ. ಗೈಸ್, ನಾನೆಲ್ಲ 1:30ಗೆ ಅಂದ್ಕೊಂಡಿದ್ದೆ, ಆದರೆ ಮೀಟಿಂಗ್ 3:30ಗಿದೆ. ಆ 3:30 ಗ್ಯಾಪಲ್ಲಿ ನಮ್ಮ ಬ್ಯಾಗನ್ನು ಸ್ವಲ್ಪ ಸೇಫ್ ಇಕ್ಕೋದಕ್ಕೆ ಅಂತ ಲೈಬ್ರರಿಲಿ ಒಂದು ಜಾಗದಲ್ಲಿ ಈ ಕಬೋರ್ಡಲ್ಲಿ ಬ್ಯಾಗನ್ನು ಸೇಫ್ ಇಕ್ಕಿ ಸುತ್ತಾಡಕ್ಕೆ ಹೋಗ್ತೀವಿ. ನೀನು ಬ್ಯಾಗ್ ಇಕ್ಕಲ್ಲ ಮಚ್ಚ, ಕುತ್ಕೊಂಡೇ ಓಡಾಡ್ತೀಯ?
ಪಾಪ ಬ್ಯಾಗ್ ಇಟ್ಬಿಟ್ಟು
ಏ ಇನ್ನೇನಲ್ಗ ಯಾವನೇನು? ಸರಿ ಬಾ ಮಚ್ಚ.
ಬಾಯ್ ಮೋದಿ.
ಅಲ್ಲಿ ನೋಡಿ ಗೈಸ್, ಪಾಪ ಪಾರ್ಕಿಂಗ್ ಏರಿಯಾದಲ್ಲಿ ಯಾರೋ ಒಬ್ಬ ಗಾಡಿ ನಿಲ್ಸಿದ್ದ. ಆ ಗಾಡಿಗೆ ಏನು ಮಚ್ಚ ಮಾಡ್ತಾ ಇದ್ಯಾ? ಆ ಗಾಡಿಗೆ ಮೇಲಿಂದ ಪಿಟ್ಟ ಅನ್ಸುತ್ತೆ, ಪಿಟ್ಟ ಯಾವ್ದೋ ಡ್ರೈನೇಜ್ ಏನೋ ಒಂದು ಬಿದೋಗ್ಬಿಟ್ಟೈತೆ. ಇವ್ನು ಗಾಡಿ ಎತ್ಕೊಂಡ್ಬೇಕಾರೆ ನೋಡ್ಬೇಕು ಹೆಂಗೆ ಎತ್ಕಂತಾನ. ಇವಾಗ ಈವೆಂಟ್ ಒಂದು 3 ಗಂಟೆಗಲ್ವಾ, ಅಲ್ಲಿವರೆಗೂ ಏನಾದರೂ ಮಾಡಬೇಕು ಅಲ್ವಾ, ಅದಕ್ಕೆ ಒಂದು ಸ್ವಲ್ಪ ರೌಂಡ್ ಹಾಕೋಣ ಅಂತ ನಾನು ಸುಹಾಸು ಪ್ರೆಸೆಂಟ್ಲಿ ಇದ್ದೀವಿ. ನೋಡೋಣ ಏನಾಗುತ್ತೆ. ಹಾಂ, ನಿಮ್ಮ ಹೆಸರು?
ಕಾರ್ತಿಕ್ ಗೌಡ ಅಂತ.
ಕಾರ್ತಿಕ್ ಗೌಡ. ಹಿಡ್ಕೊ ಮಚ್ಚ.
ಸರ್, ನಿಮ್ ನೋಡ್ತಾ ಇರ್ತೀವಿ ಅಲ್ಲಿ ಇಲ್ಲಿ ಸೈಟಲ್ಲಿ ಎಲ್ಲ ಮಾಡೋದೆಲ್ಲ ನಿಮ್ದು ವಿಡಿಯೋ ಎಲ್ಲ ನೋಡ್ತಾ ಇರ್ತೀನಿ ಸರ್.
ತುಂಬ thanks, ತುಂಬ thanks. ಹಾಂ, thanks ಅಣ್ಣ, thanks.
ಅದಕ್ಕೆ ಅಲ್ಲಿ ಹೋಯ್ತಾ ಇದೆ ನೋಡ್ಬಿಟ್ಟು ತಿರ್ಗಿ ಹಿಂದೆ ಬಂದು ನೀವು ಅಲ್ಲಿ ನಿಂತಿರಲ್ಲ.
ಹೌದೌದು, ನೀವೆಲ್ಲ ಹೊರಟ್ರಿ ಇವಾಗ?
ಹಾಂ, ಈಗ ಸರ್ ಇಲ್ಲೇ BBMP office, ಇಲ್ಲೇ ನಮ್ಮ ಹೋಟ್ಲ್ ಇದು 1947 ರೆಸ್ಟೋರೆಂಟ್ ಅಂತ, ಅಲ್ಲಿ ಮ್ಯಾನೇಜರ್ ಆಗಿದ್ದೀನಿ.
ಇಲ್ಲಿ ಅದ್ ಮೇಲ್ಗಡೆ ಐತಲ್ಲ ಅದಾ?
ಹಾಂ, ಮ್ಯಾನೇಜರ್ ಅಲ್ಲಿ 1947 ಅಂತ.
ಓ ಅಲ್ಲಿ. Okay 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 okay, thanks ಅಣ್ಣ, ಚೆನ್ನಾಗಿತ್ತು.
ಅಲ್ಲಿ ಮ್ಯಾನೇಜರ್ ಆಗಿದ್ದೀನಿ. Thank you sir.
ಆಯ್ತು,
Okay sir. Sir ನಿಮ್ಮ ಫಾಲೋವರ್ಸ್ ಮಾಡ್ತಾ ಇರ್ತೀನಿ, ಎಲ್ಲ ಬೆಂಬಲ ಕೊಡ್ತಾ ಇರ್ತೀವಿ ನಾವು, ಜನ ಪ್ರೋತ್ಸಾಹ ಮಾಡ್ತಾ ಇರ್ತೀವಿ.
ತುಂಬ thanks, ತುಂಬ thanks. ಬರ್ತೀನಿ ಗೈಸ್. ರೌಂಡ್ ಹಾಕಿದ್ದೆಲ್ಲ ಆಯಿತು, ಇವಾಗ ಮತ್ತೆ ಟೈಮ್ ಆಗ್ತಾ ಇತ್ತು ಅಂತ ಕಾಲೇಜ್ ಕಡೆ ಹೊರಟಿದ್ದೀವಿ. ಎಲ್ಲ ಕುಡಿದೆ, ಆದರೆ ಈ ಐಸ್ ಗಡ್ಡೆನ ಕಚ್ಚಕ್ಕಾಗಿಲ್ಲ, ಅದಕ್ಕೆ ಇಲ್ಲಿ ಬಿಸಾಕ್ದೆ. ಹಾಂ, ಎಲ್ಲಿಯೇನು ಈ ಕಡೆ ಇದ್ದಾನೆ. ಗೈಸ್, ನಾನು ಕಪ್ಪು ಬಿಸಾಕಿದ್ದೆ ತಡ, ಮೋಡ ಎಲ್ಲ ಮುಚ್ಕೊಂಡೈತೆ, ಹನಿಗಳು ಕೂಡ ಬೀಳ್ತಾ ಇದ್ದ ಹನಿ ಈಗ ಮಳೆಯಾಗಿ ಪರಿವರ್ತನೆಗೊಂಡಂಗಿದೆ. ಕಾಣಿಸ್ತಾ ಇರ್ಬೇಕು, ನೆಲ ಎಲ್ಲ ಮಳೆ ಬರ್ತಾ ಐತೆ ಲೈಟಾಗಿ. ಪೊಲೀಸರೊಬ್ರು ನಮ್ಮ ಕಾಲೇಜ್ ರೋಡಲ್ಲಿ ಇವಾಗ ಕಾಣಿಸ್ತಾ ಇಲ್ಲ, ಮಳೆ ಬರ್ತೈತೆ ಅಂತ ಅವ್ರು ಹೋಗಿರ್ಬೋದಲ್ಲ ರೌಂಡ್ಸ್ಗೆ. ನೋಡಿ ಇವರೆಲ್ಲ ಎತ್ತಿಕ್ತವ್ರ ಅಂಗಡಿಗಳನ್ನೆಲ್ಲ. ನಾನು ಇವಾಗ ಕಾಲೇಜ್ಗೆ ಎಂಟ್ರ್ ಆಗ್ತೀನಿ. ಏನಿಲ್ಲ, ವ್ಲಾಗ್ ಮಾಡ್ತಾ ಇದ್ದೆ. What are you doing seniors?
We preparing the room for moot court.
ನೀವು ಮೂಟ್ ಕೋರ್ಟಲ್ಲಿದ್ದೀರಾ?
Moot officers, signers.
ಓ, ನೀವು ಅಫಿಷಿಯಲ್ಸ್ ಆಗಿದ್ದೀರಾ, ಪಾರ್ಟಿಸಿಪೆಂಟ್ಸ್ ಆಗಿಲ್ಲ.
ಇಲ್ಲ.
ಹೌದು, ಯಾವಾಗ ಇರೋದು ಕಾಂಪಿಟೇಷನ್? ಇವತ್ತೇ ತಾನೇ?
ಇಲ್ಲ, ಇವತ್ತು ಓನ್ಲಿ ರಿಸರ್ಚರ್ಸ್ ಟೆಸ್ಟ್ ಇದೆ, ಮತ್ತು ಬೇರೆ ಏನು ಟೆಸ್ಟ್ ಇದೆ ಟುಮಾರೋ.
ಇದನ್ನ ನೋಡೋಕ್ಕೆ ನಾವು ಕೂತ್ಕೊಂಡಿರ್ಬೇಕಾಗಿರೋದು.
ಹೌದು.
7:30ವರೆಗೂ ಇರಬೇಕಾ?
Today there's a formal session starting at 4 o'clock, ending at 5:30, and you have the informal session starting at 6 o'clock or 6.
ಸರ್, ಇವಾಗ ನಮ್ಗೆ ಓಡಿ ಬಂದರೆ ಯಾವ್ಯಾವ ಕ್ಲಾಸಸ್ ಬರುತ್ತೆ? ಇಲ್ಲ, ಅಟೆಂಡೆನ್ಸ್ ಸಿಕ್ಕಿದ್ರೆ
ನಂಗೆ ಗೊತ್ತಿಲ್ಲ ಓಡಿ ಬಗ್ಗೆ.
ಗೊತ್ತಿಲ್ಲ. ಸರಿ, ಬೈ. ಗೈಸ್, ಈ 3:30ಗೆ ನಾವು ಸೆಟ್ಲ್ ಆಗುವಂಥ ಓಡಿ ಬಂದು ಇದೆ. ಇದೊಂದು 3 ಅವರ್ lock ಹಾಕ್ತಾರೆ ನಮ್ಮನ್ನು. ಎಷ್ಟು ಪೀಸ್ ಆಗಿದೆ, ವೈಡ್ ಆಗಿದೆ. ಡನ್ ಡನ್.
നല്ല മഴയാണ്.
ನಾ ಮಳೆ ನಲ್ಲ ಉಂಡೆ.
ആ, വളരെ നല്ല. എന്താണ് മക മൂട്ട് കോമ്പറ്റീഷൻ?
ನೀ ಮಳೆಯಲ್ಲಿ ನೆನ್ಮಿಕ್ಕೋ?
ഇല്ല, നനഞ്ഞില്ല.
ನೆನಿಲ್ಲ, ಓಕೆ.
നനഞ്ഞോ?
ನೆನೆഞ്ഞೋ?
ഭക്ഷണം കഴിച്ചാ?
ഭക്ഷണം കഴിച്ചു.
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 എന്താ കഴിച്ചേ?
ഞാൻ ഭക്ഷണം ഒരു
ബബ്ബയോ? അത്
ഞാൻ ഭക്ഷണം ഞാൻ പിന്നെ
ഞാനും
ഞാനും പിന്നെ സുഹാസിൽ പോയി ഒരു
കടയിൽ കയറി
കടയിൽ പോയി ഒരു അന്ന സാമ്പാർ കഴിച്ചു.
ചോറും സാമ്പാറും കഴിച്ചു.
ചോറും സാമ്പാറും കഴിച്ചു.
ചോറ് മീൻസ് റൈസ്. സോ അന്ന അന്ന ചോറ്, സാമ്പാർ സാമ്പാറുണ്ട്. അപ്പോൾ ഞാനും സുഹാസും ഒരു കടയിൽ പോയി ചോറും സാമ്പാറും കഴിച്ചു.
കഴിച്ചു. കഴിച്ചു means I have done eating.
Yeah. Oh, shoe. See.
Oh, you call this lint na?
What?
Lint.
Not lin, yeah, because of that jacket for KJ. I got from some juniors, so I was just trying. Oh.
Now same, now same.
ಇರುವೆ ಇರುವೆ ಹೋಗು ಇರುವೆ ನಾನು ಊಟ ಮಾಡ್ತಿದೀಯ.
Then what else you know, ma? You made a song only what of Iruve. You know what is Iruve?
Urumbu and
Ah, nice, nice, nice. Then what are the other words you know?
Then I want to tell you something. ನೀನು ಏನು ನೋಡ್ತಿದ್ದೀಯಾ, ನೀ ಹೋಗು. The first sentence which I learned in Kannada was ನೀವು ಏನು ನೋಡ್ತಿದ್ದೀಯ, ನೀವು ಹೋಗು. And I studied in. Then I do you know to whom did I say? To Tejal.
Tejal.
Yes, Tejal Vibhas from 6th MBA LLB.
ನನ್ನ ಫ್ರೆಂಡೇ.
ಫ್ರೆಂಡಲ್ಲಿ.
ಗೈಸ್, ಯೂಶುವಲ್ ಆಗಿ ಕೋಸಿ ಈ ಥರ ಎಲ್ಲ ಫಾರ್ಮಲ್ ಆಗಿ ಬರೋದೇ ಇಲ್ಲ. ಈಗ ಮೀಟಿಂಗ್ ಅಂತ ಟೈಯಲ್ಲಿ ಹಾಕೊಂಡು ನನಗೆ ಶಾಕ್ ಆಗ್ತೈತೆ. ಟೈಯಲ್ಲಿಂದ ತಗೊಂಡು ಬಂದೆ.
ಆಯ್ತು ಆಯ್ತು.
ಓಕೆ ಗೈಸ್, ಇಲ್ಲಿ ಕಾಣಿಸ್ತೈತಲ್ಲ, ಅದೊಂದು ಹಾಸ್ಟ್ಲು, ಕಾಲೇಜಿಗೆ ಸೇರಿದ್ದೆ, ಅಂದರೆ ಕಾಲೇಜ್ ಅವ್ರದ್ದೆ. ಹಾಂ, ಇವಾಗ ಪಾಯಿಂಟ್ ಬಂದು ಮಳೆ ಬರ್ತೈತೆ ಗೈಸ್. ಇವಾಗ ನಾನು ಈಚೆ ಹೋಗೋಣ ಅಂದರೂ ಆಗಲ್ಲ. ಇವಾಗ ಟೈ ಇಲ್ಲ ಅಂದರೆ ಈಚೆ ಓಡಿಸ್ಬಿಟ್ರು ಪ್ರಿನ್ಸಿಪಲ್ ಒಬ್ರಿಗೆ. ಅದಕ್ಕೆ ನಾನು ಇವಾಗ ಬ್ಲೇಸರು ಬ್ಯಾಗಲ್ಲಿ ಇಟ್ಕೊಂಡಿದ್ದೆ, ಅದನ್ನ ಹಾಕೊಂಡು ಹೋಗ್ಬೇಕು. ಗೈಸ್, ಅವಾಗವಾಗ ಬಳಸಿಲ್ಲ ಅಂದರೂ ಇರಲಿ ಅಂತ ಟೈ ಇಕ್ಕಂತ ಇದ್ದೆ, ಇವಾಗ ಯೂಸ್ ಆಯಿತು. ಸೊ ಇದು ಟೈ, ಇದು ಬ್ಲೇಸರ್.
No eateries are inside the auditorium, and we have 360 degree camera in and around us.
ಜನ ಬರ್ತಾ ಇದ್ದಾರೆ. ಆ ಕಡೆ ನೋಡಿದ್ರೆ ನಮ್ಮ first semester class teacher Vijay sir ಅಂತ ಅವರೇನೋ ಹೇಳ್ತಾವ್ರೆ.
So each and every movement and exchange and sign, everything is monitored, and we are under vigilance.
ಹ್ಞೂ ಹ್ಞೂ ಹ್ಞೂ
Please understand, and your utmost cooperation is expected.
Guys, ಕರೆಕ್ಟಾಗಿ ನೋಡಿದ್ರೆ ಆ ಕಡೆ ಕೂತು ಒಂದು ಪ್ರಮೋದ ನೋಡ್ತಾ ಇದ್ದೆ ನನ್ನ ಇಲ್ಲ. ಗೈಸ್, ಎಲ್ಲ ಓಕೆ, ಆದರೆ ಈ ವಿಡಿಯೋ ಥಂಬ್ನೇಲ್ಗೊಂದು ಫೋಟೋ ಬೇಕಲ್ವಾ, ಅದಕ್ಕೆ ಇದೊಂದಿರಲಿ. ಆಲ್ರೆಡಿ ಗೈಸ್, ಕಲ್ಯಾಣ್ ಅಲ್ಲಿ ಕೂತವನೆ. ಐ ಮಚ್ಚ ಪೀಸ್. ಇವತ್ತು ನಮ್ಮನ್ನೆಲ್ಲ lock ಹಾಕಿರೋದು ಏನಕ್ಕೆ ಅಂದರೆ ಮೋಟಿವ್ ಸೊಸೈಟಿ ಇನಾಗ್ರೇಷನ್ ಮಾಡೋಕ್ಕೆ. ನಾಳೆಯಿಂದ ಕಾಂಪಿಟೇಷನ್ ಸ್ಟಾರ್ಟ್ ಆಗುತ್ತೆ.
Kristu Jayanti College, Autonomous. Father is the guiding light and a transform.
ಗೈಸ್, ನಾನೆಲ್ಲ ಈವೆಂಟ್ ಮುಗ್ದೋಯ್ತು ಅನ್ಕೊಂಡಿದ್ದೆ.
Attendance will be again taken by a biometric for the Krishna Jayanti Law College students. I repeat, at 6:20, attendance will be taken through biometric for Krishna Jayanti Law College students.
ಇವಾಗೇನೋ ಮತ್ತೆ ನೈಟ್ ಏನೋ ಈವೆಂಟ್ ಐತಂತಪ್ಪ ಅಂತವ್ರೆ ಗೈಸ್. ಈಗ ಟೈಮ್ ಬಂದು 6:34. ಇಲ್ಲಿ ನೋಡಿದ್ರೆ ಇವಾಗ ಕಲ್ಚರಲ್ ಇವೆಂಟ್ ಅಂತ ಇವಾಗ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ, ಇದನ್ನು ಸ್ಟಾರ್ಟೇ ಆಗಿಲ್ಲ. ಸೊ ಟೈಮ್ ಇವಾಗ 6:44, ಇವಾಗ ಸ್ಟಾರ್ಟ್ ಆಗೈತಿ ಈವೆಂಟ್.
ಟೀಚರ್ಸ್
And this is Jerome. ಏನಾಯ್ತು?
ಶೌಟ್ ಶೌಟ್.
ಶೌಟ ಇಲ್ಲಿ ನೋಡ್ಬೇಕು, ನಮ್ಮ ಸೀನಿಯರ್ ಕೂಡ ಈಗ ಹ್ಯಾಮ್ಸ್ಟರ್ ಕಾಂಬ್ಯಾಕ್ ಮಾಡ್ತಾ ಇದ್ದಾರೆ. ಸೂಪರ್ ಮಚ್ಚ, ಸೂಪರ್ ಮಚ್ಚ. ಗೈಸ್, 7:30 ಆಯಿತು. ಹಾಂ, ಮಾಡ್ದೆ ಏನಲ್ಲ ಇವಾಗ ಕರ್ದವ ನಮ್ಮ. ಬಾಯ್.
Bye, finally खत्म हुआ।
ಹಾಂ,
Good night, good night. Tejas का ब्लॉग,
ಬಾಯ್. ಸೊ ಗೈಸ್, ಇವಾಗ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಷ್ಟೇ ಇವಾಗ.
इसका ब्लॉगिंग ही नहीं खत्म होता।
ಬ್ರೋ, ಎಲ್ಲಿ ಅಟೆಂಡೆನ್ಸಾ? ಅಟೆಂಡೆನ್ಸ್ ಇಲ್ವಾ? ಏ, ನಮ್ಮ ಫ್ರೆಂಡ್ಸ್ ಬರ್ಲಿ, ಇದು ಮಾತಾಡ್ತೀನಿ. ಮಚ್ಚ, ಅಟೆಂಡೆನ್ಸ್ ಇಲ್ಲ ಮಚ್ಚ. ಹೆಂಗಾಯ್ತು? ಹೆಂಗಾಯ್ತಾ ನಿಂದಲ್ಲೇ ಅಟೆಂಡೆನ್ಸ್? ನಮ್ಗೆ ಯಾರು ಕೊಟ್ಟೇ ಇಲ್ಲ. ಏನ್ ಮಾಡ್ತಾ ನೀನು? ಕಟ್ ಮಾಡ್ಬಿಟ್ಟೆ ಮಚ್ಚ. ಇಲ್ಲ, ಈಚೆ ಇದ್ದೀನಿ ಮಚ್ಚ, ಲಿಫ್ಟ್ ಹತ್ರ. 6 ಫ್ಲೋರ್. ಗೈಸ್, ಈ ಫಂಕ್ಷನ್ ಅಂತೀನಿ, ಇದು ಯಾವುದೋ ಇಕ್ಕದ್ ಕಲ್ಚರಲ್ ಮೀಟ್ಗೆ ಇದಕ್ಕೆ ಅಟೆಂಡೆನ್ಸ್ ಕೊಡ್ತೀನಿ ಅಂತ ಮೋಸ ಮಾಡಿ ಲಾಕ್ ಹಾಕೊಂಡಿದ್ದು. End of the day attendance ಇಲ್ಲ ಅಂತ ಹೇಳ್ತಾವ್ರೆ. ನಾನು ಏನಾರು ಆಗಲೇ ಮನ್ಸು ಮಾಡಿದ್ರೆ ಈ ಕಡೆ ಲೈಬ್ರರಿ ಬ್ಯಾಗ್ ಇಕ್ಕಿದ್ದೆ, ಇಲ್ಲಿ ಬಂದ್ಬಿಟ್ಟು ಎತ್ತಾಕೊಂಡು ಹಂಗೆ ಓಡೋಗ್ಬಿಡೋದಾಗಿತ್ತು. ಅಟೆಂಡೆನ್ಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೆ. ಮಗಂದು ಇಲ್ಲೋರು ಎಲ್ರಿಗೂ ಅಟೆಂಡೆನ್ಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟೆ ಕೊಂಡ್ರಸ್ತಿದ್ದು, ಯಾರಿಗೂ ಕೊಟ್ಟಿಲ್ಲ ಇವಾಗ. You sang well.
Everything is full blast.
<laughs> ಸರಿ ಪಿನ್ನ ಕಾಣ, ನಾಳೆ ಕಾಣ, ನಾಳೆ ಕಾಣ. ಬಾಯ್ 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 ಬಾಯ್. ಸರಿ ಮಚ್ಚ, ಬಾಯ್ ಬಾಯ್. ಏಯ್ ಯಾವ ಸರಿ, ಬಾಯ್. ಅಪ್ಪ, Suhas is still waiting in the vehicle.
ನಾನು ಬರ್ತಾ ಇದ್ದೀನಿ.
ಮಚ್ಚ, ಅಟೆಂಡೆನ್ಸ್ ಕೊಟ್ಲ ಮಚ್ಚ, ಮೋಸ ಮಾಡ್ಬಿಟ್ರಲ್ಲಿ.
ಏನಕ್ಕೆ
ನೀನು ಕೊಡಲ್ಲ ಅಂತ ಗೊತ್ತಿತ್ತಾ?
ಕೊಡ್ತಾರ?
ಕೊಟ್ಟಿಲ್ಲ ಕಣೋ, ಕೇಳ ಕೊಡಲ್ಲ ಕೊಡಲ್ಲ ಅಂತಾರೆ ಅಷ್ಟೇ.
ಯಾರು ಅಂದಿದ್ದು?
ಆ ಸೀನಿಯರ್ ಎಲ್ಲ ಹೇಳ್ತಾ ಇದ್ರು ಅಷ್ಟೇ ಅಷ್ಟೇ, ಇಲ್ಲ ಇಲ್ಲ ಅಂತವ್ರೆ.
ಏಯ್, ನೀನು ಅಟೆಂಡೆನ್ಸ್ ಅಲ್ಲಿ ಕೊಟ್ಟಿದ್ಯಾ ರಘು ಕೈಯಲ್ಲಿ? ಅದು ಬಯೋಮೆಟ್ರಿಕಲ್ಲಿ ಹಾಕಿದ್ಯಾ?
ಒಂದೇ ಸತಿ ಹಾಕಿದ್ದು, ಒಂದೇ ಸತಿ ಹಾಕಿದ್ದು
ಹಾ, ಅಷ್ಟೇ ತಾನೆ, ಬಾ, ಅಷ್ಟೇ ಆಗೋಯ್ತು.
ಮಚ್ಚ. ಇದು left left left, right close. ಸಂಜೆ 6 ಗಂಟೆ ಆಗ್ತಿದ್ದಂಗೆ ರೈಟ್ ಕ್ಲೋಸ್ ಮಾಡ್ತಾರೆ. ಇವಾಗ ಮೇನ್ ಎಂಟ್ರೆನ್ಸಿಂದನೇ ಎಕ್ಸಿಟ್ ಆಗ್ತೀವಿ ನೋಡಿ ಗೈಸ್. ನೋಡಿ ಗೈಸ್, ಪಾಪ್ಯುಲೇಷನ್ ಜಾಸ್ತಿ ಆಗೈತೆ ಅಂತ ಮೇನ್ ಗೇಟ್ನ ಓಪನ್ ಮಾಡ್ಬಿಟ್ಟವ್ರು ಇವಾಗ.
ಯೂಶ್ವಲ್ ಆಗಿ ನಾನು ಆ ರೂಟಲ್ಲಿ ಹೋಗ್ತಾ ಇದ್ದೆ ಎಕ್ಸಿಟ್ಗೆ. ಬಾಯ್ ಮಚ್ಚ.
ನಾವ್ ಹೆಂಗ ಹೋಗೋದು?
ಸ್ಟ್ರೈಟ್ ಒಂದೇ ರೋಡ್.
ಸ್ಟ್ರೈಟ್ ಹೋಗಿ ರೈಟ್ ತಗೋ, ಲೆಫ್ಟ್ ತಗೋ, ಗಣೇಶ ದೇವಸ್ಥಾನ, ದೊಡ್ಡ ಗಣೇಶ ದೇವಸ್ಥಾನ ಸಿಗುತ್ತೆ, ಅಲ್ಲಿಂದ ಹಂಗೆ.
ಬಾಯ್ ಮಚ್ಚ. ಇದೇ ಮಚ್ಚ, ಯಾವ್ದು ಬಾಬು ಸಿಪಾಳ್ಯನ ಕಲ್ಯಾಣ ನಗರನ ಇದು? ಬಾಬು ಸಿಪಾಳ್ಯ ಇದು. ನೋಡಿ ಗೈಸ್, ಎಷ್ಟು ದೊಡ್ಡ ಗಣೇಶ ಮೂರ್ತಿ ಇದೆ. ಸರಿ, ದೊಡ್ಡದಲ್ವಾ? ಮಚ್ಚ ಬಾಯ್.
ಕಾಲೇಜ್ ಬಿಟ್ಟಿದ್ದು 8 ಗಂಟೆ.
ಕಾಲೇಜ್ ಬಿಟ್ಟು ರೆಕಾರ್ಡ್ ಮಾಡಿ ಬಿಡು. ನಮ್ಮ ಏರಿಯಾ ಕಡೆ ಸ್ವಲ್ಪ ಧೂಳು ಜಾಸ್ತಿ ಗೈಸ್. ಗೈಸ್, ಫೈನಲಿ ಮನೆಗೆ ರೀಚ್ ಆದೆ. ಸೊ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಇದ್ದೀನಿ. ಇಲ್ಲಿವರೆಗೂ ವೀಡಿಯೋ ನೋಡ್ತಾ ಇದ್ದರೆ ಲೈಕು ಸಬ್ಸ್ಕ್ರೈಬು ಮಾಡಿ ಸಾಕು. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.